ಇಲ್ಲಿಗೆ ಹೇಗೆ ಕರೆದುಕೊಂಡು ಬಂದಿರಿ ಸೆನೆರ್? ಇಲ್ಲಿ ಯಾರು ನಮಗೆ ಪರಿಚಯವೇ ಇಲ್ಲ. ಎಲ್ಲಾದರೂ ನಾವಿಬ್ಬರೇ ಕುಂತು ಮಾತನಾಡಬಹುದಿತ್ತು.
ಕ್ಷಮಿಸಿ ಮೇಡಮ್, ನನ್ನ ಜೊತೆ ನೀವು ಒಬ್ಬರೇ ಇದ್ದರೆ ನನ್ನ ಮನಸ್ಸು ಅದೇನಾಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ನಿಮ್ಮ ಜೊತೆ ಇರಬೇಕು ಅನಿಸುತ್ತೆ, ಆದರೆ ನಾವಿಬ್ಬರೇ ಇದ್ದರೆ ನಾನು ಹೇಗೆ ನಡೆದುಕೊಳ್ಳುತ್ತೇನೋ ಅಂತ ಭಯವಾಗುತ್ತೆ. ಅದಕ್ಕಾಗಿ ಈ ನಮ್ಮ ಮಿತ್ರರ ಮನೆಗೆ ಕರೆದುಕೊಂಡು ಬಂದೆ.
ನಾನು ನಿಮ್ಮ ಮೇಲಿನ ಸ್ನೇಹಕ್ಕಾಗಿ ಏನು ಬೇಕಾದರೂ ಸಹಿಸ್ಕೊತೇನೆ. ಈಗ ನೀವು ದಿನವೂ ನನಗೋಸ್ಕರ ಅದೆಂತೆಂಥ ಬೆಲೆ ಬಾಳುವ ಪ್ರೆಸೆಂಟ್ನ ಕಳಿಸ್ತಾ ಇದ್ದೀರಾ. ಮೊನ್ನೆ ಅಂತೂ ಭಾರಿ ದುಬಾರಿ ವಜ್ರದ ಉಂಗುರವನ್ನೇ ಕಳಿಸಿದ್ದೀರಾ. ನೀವು ನನಗಾಗಿ ಏನೆಲ್ಲ ಮಾಡ್ತಾ ಇದ್ದೀರಾ? ನಾನು ಹೇಗೋ ವಿಧವೆ. ವಿಧವೆಯಾದ ಮೇಲೆ ನನಗೆ ಎಲ್ಲ ಆಸಕ್ತಿಗಳು ಹೋಗಿಬಿಟ್ಟಿದ್ದವು. ನೀವು ನನ್ನಲ್ಲಿ ಹೊಸ ಆಸಕ್ತಿಯನ್ನ ಚಿಗುರಿಸಿದ್ದೀರಾ. ಅದಕ್ಕೆ ಕಡೆದಾಗಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಹಾ ಹೇಳಿ.
ಅದು ಅದು ನಿಮ್ಮನ್ನು ಮದುವೆ ಆಗೋದೇ ಸರಿ ಅಂತ.
ನಿಮ್ಮ ಈ ಚೆಂಗುಲಾಬಿ ತುಟಿಯಿಂದ ಇಂಥದೊಂದು ಅಮೃತ ಶಬ್ದವನ್ನು ಹೊರಡೋದನ್ನ ಕಾಯ್ತಾ ಇಡೀ ಜೀವಮಾನ ಕಳೆಯುತ್ತೇನೆ ಅಂದುಕೊಂಡಿದ್ದೆ.
ನಾ ಡ್ರೈವರ, ನೀ ನನ್ನ ಲವ್ವರ. ಅವತ್ತು ಅಮು ಮೇಡಮ್ ಮಾರ್ಷಿಯೋನೆಸ್, ಒಂದು ಹೆಜ್ಜೆ ಹಿಂದಕ್ಕೆ ಸರೀರಿ. ಒಂದೇ ಒಂದು ಸಾರಿ. ಒಂದು ಹೆಜ್ಜೆ ಹಿಂದಕ್ಕೆ ಸರೀರಿ, ಸಹಾಯ ಆಗುತ್ತೆ.
ನೀವು ಹೇಳುವುದು ನನಗೆ ಅರ್ಥವಾಗುತ್ತಿಲ್ಲ.
ಒಂದು ಹೆಜ್ಜೆ ಹಿಂದಕ್ಕೆ ಸರಿದ್ರೆ ಮೂರನೇ ಹೆಜ್ಜೆ ಇಡಲು ಸಹಾಯ ಆಗುತ್ತೆ.
ದಯಮಾಡಿ ದಯಮಾಡಿ ಬನ್ನಿ ಬನ್ನಿ ಬನ್ನಿ. ನಮ್ಮ ಮಿತ್ರರು ಹಾಗೆ ಸ್ವಲ್ಪ ಹಾಸ್ಯ ಪ್ರಕೃತಿಯವರು.
ಸ್ವಲ್ಪವೇನು, ಯಾವಾಗಲೂ ಹಾಸ್ಯಾಸ್ಪದವೇ. ಖುಷಿಯಾಗಿ ಹಾಸ್ಯಾಸ್ಪದವಾಗಿರಬೇಕು ಮನುಷ್ಯ, ಅದೇ ನಮ್ಮ ಆಸೆ. ಮೇಡಮ್ ಮಾರ್ಷಿಯೋನೆಸ್, ತಾವು ಇಲ್ಲಿಗೆ ದಯಮಾಡಿ ದಯಪಾಲಿಸಿರೋ ಈ ಮಹಾಗೌರವದ ಕೃಪೆಯಿಂದ ನನ್ನ ಗೌರವವು ಅಧಿಕ ಅಧಿಕ ಅಧಿಕವಾಗಿದೆ. ಈ ಅದೃಷ್ಟವು ದಯಪಾಲಿಸಿದ ಸೌಭಾಗ್ಯದಿಂದ ನನ್ನ ಯೋಗ್ಯತೆಗೆ ಮೀರಿದ ಗೌರವವನ್ನು ಪಡೆದುಕೊಂಡಿರುತ್ತೇನೆ ಎನ್ನುವಂತ ಐ ಅನ್ನುವಂಥ ಯೋಗ್ಯತೆಗೆ ಯೋಗ್ಯನಾಗತಕ್ಕಂಥ ಯೋಗ್ಯರನ್ನು ಹಾಗೂ ಮಹಾಗೌರವವನ್ನು.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಸಾಕು ಸಾಕು, ಬನ್ನಿ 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 ಬನ್ನಿ. ಮದಾಮ್ಗೆ ಅಷ್ಟೆಲ್ಲ ಉದ್ದವಾಗಿ ಉಳಿಸ್ಕೊಳ್ಳೋದು ಇಷ್ಟವಾಗೋಲ್ಲ.
ಆ ಡೈಮಂಡ್
ಅಯ್ಯೋ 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 ಅಯ್ಯೋ, ವಜ್ರದ ಸುದ್ದಿ ಎತ್ತಬೇಡಿ, ಜೆಂಟ್ಲ್ಮೆನ್ ತನ ಹೋಗಿಬಿಡುತ್ತೆ. ವಜ್ರದ ಸುದ್ದಿ, ನಿಮ್ಮ ವಜ್ರ ಬಹಳ ಸೊಗಸಾಗಿದೆ ಅಂತಿದ್ದಾರೆ ಮರ್ಚನೇಸ್.
ನಿಮ್ಮ ಬೆರಳುಗಳು ಆ ಉಂಗುರಕ್ಕಿಂತ ಸೊಗಸ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲೇ ನಿಂತವಲ್ಲ, ಒಳಗೆ ಹೋಗೋಣ ಬನ್ನಿ, ಅಲ್ಲಿ ಎಲ್ಲರೂ ಕಾಯುತ್ತಿರಬೇಕು.
ಆ ಬನ್ನಿ ಬನ್ನಿ ಬನ್ನಿ.
ಮೇಡಮ್ ಬನ್ನಿ ಬನ್ನಿ.
ಇದೇನಿದು ಮನೆಯಲ್ಲೇ ಶಬ್ದ ಕೇಳ್ತಾ ಇದೆಯಲ್ಲ? ಓಹೋ, ಇದಕ್ಕೇನಾ ನಿನ್ ತಂಗಿ ಮನೆಗೆ ಹೋಗ್ಬಿಟ್ ಬಾ ಅಂತ ನನ್ನ ಸಾಕಕ್ಕೂ ಯೋಚನೆ ಮಾಡಿದ್ದು? ನಾನು ತಡ್ಡೆ ನಿಜ, ಆದ್ರೆ ಎಲ್ಲರಿಗಿಂತ ಬುದ್ಧಿವಂತೆ ಇದ್ದೀನಿ ನಾನು. ಇದು ನನ್ನ ಮನೆ, ಇಡೀ ಮನೆ ಹಾಳು ಮಾಡಕ್ ಕೊಟ್ಟವ್ರೆ. ಇರ್ಲಿ, ಅವತಾನ ಕೂಟ ಮುಗಿಸಿ ಹೊರಗೆ ಬರ್ಲಿ, ಅವ್ರಿಗೆ ಭೂತ ಬಿಡುಗಡೆ ಮಾಡಿಸ್ತೀನಿ. ಅಲ್ಲಿವರೆಗೂ ನಾನಿಲ್ಲೇ ಕಾಯ್ಕೊಂಡು ಕೂತಿರ್ತೀನಿ. ನಾನು ಯಾಕೆ ಇಲ್ಲಿ ಏಡಿ ತರ ಕಾಯ್ಕೊಂಡು ಕೂತಿರ್ಬೇಕು? ಒಳ್ಳೆ ಕಜ್ಜಕ್ ಬಂದಿರೋ ಕಳ್ಳಿ ತರ. ಇದು ನನ್ ಮನೆ, ಇದೇ ಯಜಮಾನಿ ನಾನು, ನನಗೆ ಜವಾಬ್ದಾರಿ ಇದೆ. ಇದೇ ಅವ್ರಿಗೆ ಮಾಡ್ತೀನಿ. ಏ, ಯಾರು ಅಲ್ಲಿ? ಆ? ಏನ್ ಅನ್ಕೊಂಡಿದ್ದೀರಾ? ಏ, ಯಾರು ನೀನು? ಮನೇನ ಹಾಳು ಮಾಡಕ್ ಬಂದಿದ್ಯಾ? ಹೇ, ನೀನು ನೋಡಕ್ಕೆ ಇಷ್ಟು ಸುಂದರವಾಗಿ ಅಂದವಾಗಿದ್ಯಾ, ಈ ತರ ಅವ್ನ್ ಕರ್ದ ಅಂತ ಬಂದ್ಬಿಟ್ಟಿದ್ಯಲ್ಲ, ಆಗಲ್ವಾ ನಿನ್ಗೆ? ಹಾ, ಅದು ಸಂಸಾರ ಮನೆನೇ ಹಾಳು ಮಾಡಕ್ ಬಂದಿದ್ಯಲ್ಲ.
What is this what is this Doran? ಈ ಮಾತುಗಳೆಲ್ಲ ನನಗೆ ಕೇಳಕ್ಕೆ ಇಷ್ಟವಿಲ್ಲ. ನಾನು ಹೊರಡ್ತೇನೆ, ಬಾಯ್.
ನೀವೇನ್ ದೊರೆ ಮೀನ್ ಅನ್ನೋದು?
ಅಲಮತಿ ಅಬೇಬೋ ಅಲಮತಿ ಮತಿ ಬಂದ ಅಲಮತಿ ಅಬೇಬೋ ಅಲಮತಿ ಮತಿ ಬಂದ ಅಲಮತಿ ಅಬೇಬೋ. ಅಲಮತಿ ಅಬೇಬೋ ಅಲಮತಿ ಅಬೇಬೋ ಅಲಮತಿ ಅಬೇಬೋ. ಸಲಾಮ್ ಅಲೈಕುಮ್ ಬಾಯ್.
ಯಾರು?
ಮಶದ್ ಜೋರ್ದಾನ್ಗೆ ಇನ್ನು ನಮ್ದಕ್ಕೆ ನೆನಪಿದೆ ಅಂತಾದ್ರೆ ಓ ಅಲ್ಲ, ಅದು ನಮ್ದಕ್ಕೆ ಭಾಗ್ಯ.
ಅಯ್ಯೋ, ಸ್ವಲ್ಪ ಸುಸ್ತು, ಗೊತ್ತಾಗ್ತಿಲ್ಲ.
ನೀವು ಇತ್ನಿ ಚೋಟೆ ಬಚ್ಚೆ
ಬಿಲ್ಕುಲ್ ಇತನೆ ಛೋಟೆ.
ಆಗ್ನಿಂದ ನೀವು ನಮ್ದಕ್ಕೆ ಪರಿಚಯ ಅಂತೀನಿ.
ಹೌದಾ?
ಹಾ, ನಿಮ್ಮ ತಂದೆ ಎಂತ ಜೆಂಟಲ್ಮ್ಯಾನ್ ಗೊತ್ತಾ? ರೋಡ್ ಅಲ್ಲಿ ನಡ್ಕೊಂಡೋದ್ರೆ ಸಾಕು gentleman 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 ಅಂತಿದ್ರು.
ಜನ ಈಗ ಚಿಲ್ಲರೆ ವ್ಯಾಪಾರ ಮಾಡ್ತಿದ್ದವರು ವ್ಯಾಪಾರ ಆಗ್ತಿದ್ದವರು ಅಂತ ಅದೇನೇನೋ ಹೇಳ್ತಾರೆ.
ಛೇ ಛೇ, ಸುಳ್ಳು ಸುಳ್ಳು,
ಹ್ಮ್ ನೈ ನಹಿ.
ಅದೆಲ್ಲ ಶುದ್ಧ ಸುಳ್ಳು. ಇದೇ ನಿಮ್ಮ ಮನೆ ಮಾಡಿಯ ಮೇಲೆ ನಿಂತ್ಕೊಂಡು ಇಡೀ ಲೋಕಕ್ಕೆ ಘೋಷಣೆ ಮಾಡಬಲ್ಲೆ. ಅವ್ರು ಚಿಲ್ಲರೆ ವ್ಯಾಪಾರ ಮಾಡ್ತಿರ್ಲಿಲ್ಲ, ಅವರು ತುಂಬಾ ದೊಡ್ಡ ಜನೋಪಕಾರಿ ಅಂತೇನೆ.
ಹ್ಮ್.
ನಿಮ್ಮ ಬಂದ ಅಂಗಡಿ ಗಿರಾಕಿಗಳಿಗೆಲ್ಲ ಇಷ್ಟೇ ಇಷ್ಟು ದುಡ್ಡಿಗೆ ಇಷ್ಟು ಅಳದು ತೂಕ ಮಾಡಿಕೊಟ್ಟು ಜನೋಪಕಾರಿ ಅನ್ನಿಸ್ಕೊಂತಿದ್ದವ್ರು ಅವರು.
ಅಬ್ಬಬ್ಬಬ್ಬಬ್ಬಬ್ಬ. ಇರ್ಬೋದು ಇರ್ಬೋದು.
ನಿಮಗೊಂದು ಗೊತ್ತಾ ಸಂಗತಿ ಏನು ಅಂತ?
ಹೇಳಿ ಹೇಳಿ.
ನಾನು ಇಡೀ ಲೋಕವನ್ನ ಸುತ್ತಿ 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 ನಾಲ್ಕು ದಿನದ ಕೆಳಗಡೆ ಇಲ್ಲಿಗೆ ಬಂದೆ.
ಹಾ ಹಾ, ಆಮೇಲೆ
ನಿಮಗೂ ಮತ್ತೆ ನಿಮ್ಮ ಊರಿಗೂ ಒಂದು ಶುಭ ಸಂದೇಶ ತಲುಪಿಸೋಣ ಅಂತ ಬಂದೆ.
ಅದೇನಂತ ಹೇಳಿ.
ತುರ್ಕಿ ಸಾಮ್ರಾಜ್ಯದ ಶಹಜಾದ ಅವರು ಈ ಊರಿಗೆ ಬಂದಿರೋ ನಿಮಗೆ ಗೊತ್ತಿಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ವಲ್ಲ, ನನಗೆ ಗೊತ್ತೇ ಇಲ್ವಲ್ಲ ಮತ್ತೆ.
ಆ, ಆ ಕ್ಯಾ ಇದು ನಿಮಗೆ ಗೊತ್ತಿಲ್ಲ ಅಂದ್ರೆ ಆಶ್ಚರ್ಯ ನೋಡಿ. ನಿಮಗೊಂದು ಗೊತ್ತಾ, ತುರ್ಕಿ ಸಾಮ್ರಾಜ್ಯದ ಶಹಜಾದ ಅವರು ಅವರ ಆಸ್ಥಾನದಲ್ಲಿದ್ದಾಗ ಮುಲ್ಲಾ ಹಜ್ರತ್ ರವರು ಭವಿಷ್ಯ ನೋಡಿದ್ರಂತೆ.
ಹೇಳಿ. ಏನಂತ?
ಇಂಥ ದೇಶದ ಇಂಥ ಊರಿಗೆ ಹೋಗಿ ಅಲ್ಲೊಬ್ಬ ಸಿರಿವಂತ ಜೆಂಟಲ್ ಮ್ಯಾನ್ ಇರ್ತಾನೆ, ಅವನಿಗೆ ಚೆಲುವೆಯಾದ ಒಬ್ಳೇ ಒಬ್ಳು ಮಗಳಿರ್ತಾಳೆ, ಅವಳನ್ನ ನೀವು ಮದುವೆ ಆಗ್ತೀರಾ ಅಂದ್ರಂತೆ.
ಹಾ ಹಾ.
ಹೌದಾ?
ಆ
ಇದೊಂದು ವಿಷಯ ನನಗೆ ಗೊತ್ತೇ ಇಲ್ವಲ್ಲ. ಹಾಗಾದ್ರೆ
ಆ ಓ ಚಲ ಮುಸ್ತ ಇದೇ ಅಮನಾಯ ಉಸೆ ಕಾರ್ ಬುಲೇರ್ ಅಂದ್ರು ಗೊತ್ತಾ?
ಅಲ್ಲಲ್ಲ, ಒಳ್ಳೆ ಚೆನ್ನಾಗಿದೆಯಲ್ಲ ಕೇಳಕ್ಕೆ. ಹಾಗಂದ್ರೆ ಏನರ್ಥ?
ಹಾಗಂದ್ರೆ ನಾನು ಅವಳನ್ನೇ ಮದುವೆ ಆಗ್ಬೇಕು ಅಂತ ನಿಶ್ಚಯ ಮಾಡಿದ್ದೀನಿ ಅಂತ ಅರ್ಥ.
ಓ ಇರ್ಬೋದು ಇರ್ಬೋದು.
ಮರ ಬಾಬಾ ಸಾಹೇಬ್ ಅಂದ್ರು ಗೊತ್ತಾ?
ಮರ ಬಾಬಾ ಸಾಹೇಬ್ ಅಂದ್ರೆ?
ಮರ ಬಾಬಾ ಸಾಹೇಬ್ ಅಂದ್ರೆ ಅವಳಲ್ಲಿ ನನಗೆ ಗಾಢವಾದ ಪ್ರೀತಿ ಇದೆ ಅಂತ ಅರ್ಥ.
ಆ ಗಾಢವಾದ ಪ್ರೀತಿ.
ಕಕಾರ ಮುಷೇನ್ ಅಂದ್ರು ಗೊತ್ತಾ?
ಕಕಾರ ಮುಷನ.
ಕಕಾರ ಮುಷೇನ್ ಅಂದ್ರೆ ಓ ನನ್ನ ಪ್ರಾಣ ಅಂತ ಅರ್ಥ.
ಆಹಾ, ಎಷ್ಟು ಸೊಗಸಾಗಿದೆ ಈ ತುರ್ಕಿ ಭಾಷೆ.
ಈಗ ನಾನು ಮುಖ್ಯ ಸಂಗತಿಗೆ ಬರ್ತೇನೆ.
ಹೇಳಿ ಹೇಳಿ.
ಆ ಏನಪ್ಪಾ ಅಂತಂದ್ರೆ ತುರ್ಕಿ ಸಾಮ್ರಾಜ್ಯದಲ್ಲಿ ಯಾವಾಗ್ಲೂ ಒಂದು ಸಂಪ್ರದಾಯ, ಮದುವೆ ಆಗ್ತಕ್ಕಂಥ ವಧುವಿನ ತಂದೆಗೆ ತುಂಬಾ ಹಣಕಾಸು ಇರ್ಬೇಕು.
ಹಾ ಹಾ, ಇರ್ಬೇಕು ಇರ್ಬೇಕು.
ಅದಕ್ಕಿಂತ ಮುಂಚೆ ಮಾಮ ಮೋಶಿ ಪದವಿ ಕೊಟ್ಟು ಸನ್ಮಾನ ಮಾಡ್ಬೇಕು.
ಮಾಮಾ ಮೋಶಿ, ಇದೊಂದು ನನಗೆ ಗೊತ್ತೇ ಇಲ್ವಲ್ಲ.
ಆ ಆ ಆದ್ರೆ ನಾನು ಕೇಳ್ಪಟ್ಟೆ, ಆ ಕ್ಲಯಂಟ್ ಅನ್ನೋ ಒಂದು ಹುಡುಗ ನಿಮಗೆ ಬಹಳ ತೊಂದರೆ ಕೊಡ್ತಿದ್ದಾನೆ ಅಂತ. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಅದನ್ನ ನೋಡ್ಕೊಂತೀನಿ. ಆ ಕ್ಲಯಂಟ್ ಅನ್ನೋ ಅಂತ ಹುಡುಗನ್ಗೂ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನೀವು ಮಾಮ ಮೋಶಿ ಮಾಮ ಮೋಶಿ ಸನ್ಮಾನದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ.
ಮಾಮಾ ಮೋಶಿ
ಮಾಮ ಮೋಶಿ
ಮೋಸ್ ಏ ಮಶೇರಲ್ಲ, ಮಾಮಾ ಮೋಶಿ
ಮಾಮ ಮೋಶಿ
ಮಾಮಾ ಮೋಶಿ.
ಮಾಮ ಮೋಶಿ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಬು ಸಹಿ ಮೊಕಿ ಯುರೋಪ್ ಸೂರ್ದಿನ ಸಲೆ ಮಲಕಿ ಅಲಕಿ
ನಿಮ್ಮ ಮನಸ್ಸು ಇಡೀ ವರ್ಷವು ಗುಲಾಬಿ.
ಪರಿಮಳಿಸುತ್ತಿರ್ಲಿ ಅಂತ ನಮ್ ರಾಜರು ಹೇಳ್ತಾ ಇದ್ದಾರೆ. ಕರಿಗಾರ್ ಕುಂಬತೆ ಉಸ್ತಿನ್ ಮರಾಫ್.
ಉಸ್ತಿನ್ ಯೋಗ್ ಕತೆ ಮಲಕಿ ಅಲಕಿ ಅಲ್ಲಾಹ್ ಅಮ್ರೋನ್.
ಹಾಗಂದ್ರೆ ಆ ಅಲ್ಲ ನಿಮಗೆ ಸಿಂಹದಂತ ಶಕ್ತಿಯನ್ನು, ಸರ್ಪದಂತ ಜ್ಞಾನವನ್ನು ದಯಪಾಲಿಸ್ಲಿ ಅಂತ ಅಲ್ಲನ ಹತ್ರ ಕೇಳ್ಕೊಂತ ಇದ್ದಾರೆ.
ಓಹೋ, ಭಾರಿ ಗೌರವದ ಮಾತು ಹೇಳಿದ್ರಿ. ಇದು ನನ್ನ ಯೋಗ್ಯತೆಗೆ ಹೆಚ್ಚು ಬಿಡಿ. ಶಹಜಾದ ಅವರಿಗೆ ಮಹಾಭಾಗ್ಯವೇ ಉಂಟಾಗಲಿ ಅಂತೇನೆ.
ಇಕ್ತಾಲೆ ಇಫ್ಲೆ.
ಅಯ್ಯಯ್ಯಯ್ಯಯ್ಯೋ! ಏನ್ ನಡೀತಾ ಇದೆ? ಏ, ನಿಲ್ಸಿ! ಇದೇನ್ರಿ ನಿಮ್ ವೇಷ? ಕೋಡಂಗಿ ಕೊಂಚ ಆಡ್ಸೋರ್ ತರ ಇದ್ದೀರಲ್ಲ.
ಮುಚ್ಚ ಬಾಯ್ ಮಾಮ ಮೋಶೆ.
ಅಯ್ಯಯ್ಯೋ, ನಿಮಗ್ ನಿಜವಾಗ್ಲೂ ಹುಚ್ಚಿಡ್ಬಿಟ್ಟಿದೆ. ಲೂಸಿ, ಏನೇ ಇದು? ನಿಮ್ಮಪ್ಪ ನಿಜವಾಗ್ಲೂ ಹುಚ್ಚಿಟ್ಬಿಟ್ಟಿದೆ. ಅಯ್ಯಯ್ಯೋ ಲೂಸಿ, ನಿಮ್ಮಪ್ಪ ನಿಜಾಗ್ಲೂ ಹುಚ್ಚಿಡ್ಬಿಟ್ಟಿದೆ ಕಣೆ.
ಕತಲೇಕಿ ಹುರೆ ಅನ್ಸುತ್ತೆ ಹಲ್ಲ ಹಮ್ರೋ.
ಮಾಮ ಮೋಶಿ ಸಮಾರಂಭ ಆಯ್ತಲ್ಲ, ಲೂಸಿ ಅವ್ರನ್ನ ಕರೀರಿ ಅಂತಿದ್ದಾರೆ, ಬೇಗ.
ಮಾಮ
ನಿನ್ನ ಮದುವೆ ಸಡ್ಡಾಯ್ತು, ಬೇಗ ಬೇಗ ಬಾ.
ಬಾ ಮಗಳೇ ಬಾ.
ಅಪ್ಪ, ಇದೇನು ವೇಷ ಹಾಕೊಂಡು ನಾಟಕ ಮಾಡ್ತಾ ಇದ್ದೀರಾ?
ಎಲ್ಲಿ ಮಗಳೇ, ಇದು ನಿನ್ನ ಮದುವೆ ವಿಚಾರ. ಬಾ ಮಗಳೇ, ಇವರಿಗೆ ನಿನ್ನ ಕೈ ಕೊಡು.
ಅರೆ ವಾಹ್ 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 ವಾಹ್, ಕಿತನಿ ಪ್ಯಾರಿ ದುಲ್ಹನ್. ಬೇಟಿ ನಿಂದು ಕಿಸ್ಮತ್ ಖಿಲಾಯಿಸಿದೆ. ತುರ್ಕಿ ಸಾಮ್ರಾಜ್ಯದ ಮಹಾರಾಜ ನಿನ್ನ ನಿಕಾ ಮಾಡ್ಕೊಳ್ಳೋಕೆ ಬಂದಿದ್ದಾರೆ. ಹಾತಿದು ಬೇಟಿ.
ಸಿಲು ಸಿಲು.
ದೂರ ನಿಲ್ಲು. ಹಾ, ಅಪ್ಪ ಇವ್ರೇನ್ ಹೇಳ್ತಾ ಇದ್ದಾರೆ?
ನಿನ್ನ ಮದುವೆ ವಿಚಾರ ಮಗಳೇ, ಬಾ, ನಿನಗೆ ಕೈ ಕೊಡು ಇವರಿಗೆ.
ಆ, ನೀವು ಬಲವಂತ ಮಾಡಿದ್ರೆ ನನ್ ಪ್ರಾಣ ಕಳ್ಕೊಂಡ್ ಬಿಡ್ತೀನಿ.
Hi my darling, hi my darling.
ಮುಚ್ಕೊಳ್ಳಿ.
ಅಪ್ಪ, ನೀವು ದೊಡ್ಡವರು, ನೀವು ಹೇಳ್ದಂಗೆ ನಾನು ಇವ್ರನ್ನ ಮದ್ವೆ ಮಾಡ್ತೀನಿ.
ಮಗಳೇ,
ಆಶೀರ್ವಾದ ಮಾಡಿ.
ಆಹಾ, ಎಂತ ಚಿನ್ನದಂತ ಮಗಳು. ಬಾ ಮಗಳೇ, ಇವ್ರ ಕೈ ಹಿಡ್ಕೋ ಬಾ.
ಬಲ ಬಲ ಬ್ರೋಕಿಯಂ ರಿಜಿಸ್ಟ್ರಿಯಂ.
ಕದಲಕ್ಕೆ ಕದಲಕ್ಕೆ ರಿಜಿಸ್ಟರ್ ಆಫೀಸರ್ ಬರ್ಲಿ.
ನೀನೇನಮ್ಮ ನಾನು ಮದುವೆ ಆಗ್ಬೇಕಾಗಿರೋ ಹುಡುಗಿ?
ಆ
I mean ನಾನು ಮದುವೆ ಮಾಡಿಸ್ಬೇಕಾಗಿರೋ ಹುಡುಗಿ.
नहीं नहीं, ये है दुल्हन लूसी।
ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ. ಆ ಹುಡುಗ ಯಾರು?
ಇವರೇ.
ಜಾಜೋದಿಕಾ ಪಿತ್ತಾಳೆ.
ಏನಂತೆ?
ಎಷ್ಟ್ ಜನ ಮಕ್ಕಳು ಅಂತ ಕೇಳ್ತಾವ್ರೆ.
ಈಗ ಶುರು ಮಾಡ್ಬಿಡೋಣ.
ಹಾ,
ಭಾಯಿಯೋ ಔರ್ ಬೆಹನೋ,
ನನ್ನ ಮಗನೇ, ಓವರ್ ಆಕ್ಟಿಂಗ್ ಮಾಡಿದ್ರೆ ಪೇಮೆಂಟ್ ಕಟ್ ಮಾಡ್ಬಿಡ್ತೀನಿ.
ಈ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರ ಪರವಾಗಿ ಅವರ ಹೆಸರಿನಿಂದ ದತ್ತವಾಗಿರುವ ಈ ಅಧಿಕಾರದ ಮೂಲಕವಾಗಿ ಇಲ್ಲಿ ಈ ದಿನ ಈ ಮೇಲ್ಕಂಡ ವಧುವರರ ಆ ಹೆಣ್ಣಿನ ಹೆಸರೇನಂದೆ?
ಲೂಸಿ.
ಗಂಡಿನ ಹೆಸರು?
ಕಾಮ್ ಕಾಮ್ ಚೋಳ್ ಚೋಳ್.
ಈ ವಧುವರರ ವಿವಾಹವನ್ನು ನೆರವೇರಿಸುತ್ತೇನೆಂದು ಸಾರ್ವಜನಿಕವಾಗಿ ಘೋಷಿಸುತ್ತೇನೆ. ಏನಮ್ಮ, ಮದುವೆ ನಿನಗೆ ಒಪ್ಗೆನಾ?
ಹ್ಞೂ, ಒಪ್ಪಿಗೆ.
ಹಂಗಾದ್ರೆ ಹಾಕೋ ಸಹಿ.
ನೀನು ಹಾಕ್ಬಿಡಪ್ಪ ಸೈನ.
ಇತ್ತಾಳೆ ಇತ್ತಾಳೆ.
ಆ ಗಂಡಿನ ಕಡೆ ಸಾಕ್ಷಿ ಸಹಿ. ಓ ನೀವು ಹಾಕ್ಬಿಡಿ ಹಾಕ್ಬಿಡಿ. ಹೆಣ್ಣಿನ ಕಡೆ ಸಾಕ್ಷಿಯೇ. ಓಹೋ, ಮೂಸಿ ಮೂಸಿ ಹಾಕಿ ಹಾಕಿ.
ಮಾಮ ಮೋಶಿ.
ಅಯ್ಯೋ, ನಿಮ್ಮ ಅಪ್ಪಗೆ ಕೇಳ್ಬೇಡಿ.
ಮಮ್ಮಿ.
ರೀ, ಏನ್ರಿ ಮಾಡಿದೀರಾ? ಯಾವಾಗ್ಲೂ ಕೋಣಿಗೆ ಅನ್ಕೊ ಕೊನ ಕೊನಾಗಿದ್ದೀರಲ್ರಿ.
ಮಾಮ ಮೋಶಿ ಅವರೇ, ನೀವು ಮೋ ತಿ ಮುಚ್ಕೊಳ್ಳಿ.
ಓ, ಇದಾ ವಿಷಯ? ನೀವು ಒಳ್ಳೆ ಕೆಲಸನೇ ಮಾಡಿದ್ದೀರಾ. ನಿಮ್ಮ ಮಗಳನ್ನ ತಗೊಂಡೋಗಿ ರಾಜ್ಕುಮಾರಂಗೆ ಕೊಟ್ಟಿದ್ದೀರಾ. ಹ್ಮ್. ಏ, ನಿಮ್ ಮದ್ವೆ ಆಗಿದ್ಯಾ?
ಹ್ಮ್ ಹ್ಮ್.
ನಿಂಗೆ? ರೀ, ಇವ್ರಿಬ್ರಿಗೂ ಮದ್ವೆ ಮಾಡಿಸ್ಬಿಡೋಣ.
ಆಗ್ಬೋದು ಆಗ್ಬೋದು ಮಾಮ ಮೋಶಿ.
ಅಯ್ಯೋ ಅಯ್ಯೋ, ಈ ಮೂತಿನ ನಾನ್ ಮದ್ವೆ ಆಗಲ್ಲಪ್ಪ. ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇದು ಮಾಮ ಮೋಶಿ ಆಗ್ಲೇ ಆಗ್ಲೇಬೇಕು. ಚಾಚು ರಿಕಾ ಪಿತ್ತಾಳೆ.
ಜುಂಬರ ಬರ ಜುಂಬರ ಬರ ಜುಂಬರ ಬರ ಜುಮ್ ಹೈ ಜುಂಬರ ಬರ ಜುಂಬರ ಬರ ಜುಂಬರ ಬರ ಜುಮ್ ಹೈ ಜುಂಬರ ಬರ ಜುಂಬರ ಬರ ಜುಂಬರ ಬರ ಜುಮ್ ಜುಂಬರ ಬರ ಜುಂಬರ ಬರ ಜುಂಬರ ಬರ ಜುಮ್ ಜುಂಬರ ಬರ ಜುಂಬರ ಬರ ಜುಂಬರ ಬರ ಜುಮ್ ಹೈ ಬರ ಬರ ಜುಮ್ ಬರ ಬರ ಜುಮ್ ಜುಂಬರ ಬರ ಜುಮ್.
ಅತಾಲ್ ಗೊತ್ತಾಲ್ ಕುಚಾಲ್.